ಹಂಪಿಯಲ್ಲಿರುವಂಥ ಹನುಮಂತನ ವಿಗ್ರಹ ಎದ್ದು ದೊಡ್ಡ ಮಟ್ಟದ ಶಬ್ದನ ಮಾಡುತ್ತೆ. ಆ ಶಬ್ದಕ್ಕೆ ಜನರು ಎದುರಿ ಓಡೋದಕ್ಕೆ ಶುರು ಮಾಡ್ತಾರೆ. ಅಂತ ದಿನ ಕೂಡ ಬರುತ್ತೆ. ಗುರುಗಳು ಸ್ವಾಮಿಗಳು ಅಂತ ತುಂಬಾ ಜನ ಉಟ್ಕೊಳ್ತಾರೆ. ಜನಕ್ಕೆ ಮೋಸ ಮಾಡುವಂತ ಇಂಥ ಗುರುಗಳ ಸ್ವಾಮೀಜಿಗಳನ್ನ ನಂಬೇಕೋ ಬೇಡ ಒಂದು ಸಲ ಯೋಚನೆ ಮಾಡಿ ನಂಬಿ. ಕೈಯಲ್ಲಿ ವಿಭೂತಿ ಉಂಗುರಗಳನ್ನ ಪವಾಡದ ರೀತಿನಲ್ಲಿ ತೆಗೆದು ಜನಗಳನ್ನ ಯಾಮಾರಿಸ್ತಾರೆ. ಜನ ಅವ್ರನ್ನೇ ದೇವರು ಅಂತ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಂದಿ ಹೊಟ್ಟೆಯಲ್ಲಿ ಆನೆ ಮರಿಯ ರೀತಿ ಒಂದು ವಿಚಿತ್ರ ಪ್ರಾಣಿ ಹುಟ್ಟುತ್ತೆ. ಮಾರಿಯಮ್ಮ ಮನುಷ್ಯನ ಜೊತೆ ಮಾತನಾಡುತ್ತೆ. ಇಂಥ ಸಂದರ್ಭಗಳು. ನಮಸ್ಕಾರ ವೀಕ್ಷಕರೇ, ಮದ್ವಿರಾಟ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಚರಿತ್ರೆ ಸಿನಿಮಾದಲ್ಲಿದ್ದಂಥ ಕೆಲವಷ್ಟು ವಿಷಯಗಳನ್ನ ತಿಳಿಸಿದ್ದೀನಿ. ಆ ಸಿನಿಮಾದಲ್ಲಿದ್ದ ಹಾಡುಗಳಲ್ಲಿದ್ದಂಥ ವಚನಗಳ ಬಗ್ಗೆ ನಿಮ್ಗೆ ತಿಳಿಸ್ತಾ ಇದ್ದೀನಿ ಇವತ್ತು. ಇನ್ನ ಈ ಸಿನಿಮಾದ ಏಳನೇ ಹಾಡು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಚರಿತ್ರೆ ಸಿನಿಮಾದ ಏಳನೇ ಹಾಡಲ್ಲಿ ಜಾತಿ ಪದ್ಧತಿಗಳ ಬಗ್ಗೆ ಕೆಲವಷ್ಟು ವಿಷಯಗಳನ್ನ ತಿಳಿಸ್ತಾರೆ. ಜಾತಿ ಪದ್ಧತಿ ಯಾವುದು ದೊಡ್ಡದಲ್ಲ. ಎಕ್ಸಾಂಪಲ್ ಕೂಡ ಒಂದು ಅವ್ರು ಕೊಡ್ತಾರೆ. ರಾಮಾಯಣ ಬರೆದಂತ ವಾಲ್ಮೀಕಿ ಕೂಡ ಶೂದ್ರ ಜಾತ್ರೆಯಲ್ಲಿ ಹುಟ್ಟಿದವನು. ಅಂತ ವ್ಯಕ್ತಿಗೆ ಅಂತ ರಾಮಾಯಣ ಬರೆಯೋ ಶಕ್ತಿ ಇತ್ತು ಅಂದ್ರೆ ಜಾತಿ ಪದ್ಧತಿ ಅನ್ನೋದ್ರ ಬಗ್ಗೆ ನಾವು ವರಿ ಮಾಡ್ತಾ ಇದ್ದೀವಿ. ಇಲ್ಲಿ ಜಾತಿ ಮತ ಅನ್ನೋದಕ್ಕಿಂತ ಮನುಷ್ಯತ್ವ ಅನ್ನೋದು ದೊಡ್ಡದು. ಎಲ್ಲದನ್ನು ಮೀರಿದ್ದು ಜೀವಿಗಳಿಗೆ ಬೆಲೆ ಕೊಡೋದನ್ನ ಕಲೀರಿ. ಎಲ್ಲ ಜೀವಿಗಳಲ್ಲೂ ಒಂದಲ್ಲ ಒಂದು ದೈವ ಅನ್ನೋದಿದೆ. ಅದರಿಂದ ಮಾತ್ರ ನಾವು ಸಿದ್ಧಿನ ಪಡೆಯಬಹುದು. ಮನುಷ್ಯನಲ್ಲಿರುವಂಥ ದೈವನ ಗೌರವಿಸೋದನ್ನ ಕಲೀರಿ. ಆಗ ನಮಗೆ ಒಳ್ಳೆ ದಾರಿ ಅನ್ನೋದು ಸಿಗುತ್ತೆ. ಜಾತಿ ಜಾತಿ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಎಂಥ ಪಂಡಿತರಾಗಿದ್ರು ಅವರು ಕೂಡ ಅಲ್ಲಿಂದನೇ ಹುಟ್ಟಿ ಬಂದಿರ್ತಾರೆ ಅಂತಾನೆ ಇವರು ತಿಳಿಸಿರೋದು. ಇನ್ನ ಎಂಟನೇ ಹಾಡು ಚಿಲಕಮ ಪಲುಕಮೇ ಪಲುಕು ಅಂದ್ರೆ ಗಿಳಿ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ. ಅದೇ ರೀತಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಮಾತು ಕೂಡ ಯಾವುದು ಸುಳ್ಳಾಗೋದಿಲ್ಲ ಅಂತ ಎಂಟನೇ ಹಾಡಲ್ಲಿ ಇವರು ತಿಳಿಸ್ತಾರೆ. ಅದರಲ್ಲಿ ಇವರು ಹೇಳಿರುವಂತ ವಚನಗಳನ್ನ ತಿಳ್ಕೊಳ್ಳೋಣ. ಗುರುಗಳು ಸ್ವಾಮಿಗಳು ಅಂತ ತುಂಬಾ ಜನ ಉಟ್ಕೊಳ್ತಾರೆ. ಜನಕ್ಕೆ ಮೋಸ ಮಾಡುವಂತ ಇಂಥ ಗುರುಗಳ ಸ್ವಾಮೀಜಿಗಳನ್ನ ನಂಬೇಕೋ ಬೇಡ ಒಂದು ಸಲ ಯೋಚನೆ ಮಾಡಿ ನಂಬಿ. ಕೈಯಲ್ಲಿ ವಿಭೂತಿ ಉಂಗುರಗಳನ್ನ ಪವಾಡದ ರೀತಿನಲ್ಲಿ ತೆಗೆದು ಜನಗಳನ್ನ ಯಾಮಾರಿಸ್ತಾರೆ. ಜನ ಅವ್ರನ್ನೇ ದೇವರು ಅಂತ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಇಲ್ಲಿ ಯಾವುದೇ ರೀತಿ ಪವಾಡಗಳು ಮಾಡುವಂತ ಗುರುಗಳು ಸಿಗೋದಿಲ್ಲ. ನಾವೇ ದೇವರು ಅಂತ ಹೇಳ್ಕೊಳ್ಳೋ ಸ್ವಾಮೀಜಿಗಳು ಜಾಸ್ತಿ ಆಗ್ತಾರೆ. ಅಂತ ಹೇಳ್ಕೊಳ್ಳೋ ಅಂತ ದೈವತ್ವ ಅವರಲ್ಲಿ ಇರೋದಿಲ್ಲ. ಆದ್ರೆ ಆ ವಿಷಯಗಳನ್ನ ನಂಬುವಂತ ಮೂಢ ಜನರು ಜಾಸ್ತಿ ಆಗ್ತಾರೆ ಅಂತ ಈ ಹಾಡಲ್ಲಿ ಅವ್ರು ತಿಳಿಸ್ತಾ ಹೋಗ್ತಾರೆ. ಎಲ್ಲಾ ಕ್ಷೇತ್ರಗಳಲ್ಲಿ ಸಂಘಗಳು ಅನ್ನೋದು ಹುಟ್ಟುಕೊಳ್ತವೆ. ಈಗ ಕಣ್ಮುಂದೆ ನೋಡ್ತಾ ಇದೀವಿ, ಜಾತಿ ಜಾತಿಗೆ ಸಂಘ, ಈ ಕಡೆ ಹಾಲಿನವ್ರದ್ದೊಂದು ಸಂಘ, ಈ ಕಡೆ ಫ್ಯಾಕ್ಟ್ರಿಗಳವ್ರದ್ದು ಒಂದು ಸಂಘ, ಆಟೋದವ್ರ ಸಂಘ, ಆ ಥರ ಎಷ್ಟೋ ಸಂಘಗಳು ಹುಟ್ಕೊಳ್ತವೆ. ಸಣ್ಣ ಸಣ್ಣ ಕಾರಣಗಳಿಗೆ ಆ ಸಂಘಗಳ ಮಧ್ಯೆ ವೈರತ್ವ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಹೊಡೆದಾಡೋದಕ್ಕೆ ಜನ ಶುರು ಮಾಡ್ತಾರೆ. ಓನರು ವರ್ಕರು ಅನ್ನೋ ಡಿಫ್ರೆನ್ಸ್ ಇಲ್ಲದೆ ಹೋಗುತ್ತೆ. ಕೆಲಸ ಮಾಡೋನಾಗ್ಬೋದು, ಇಲ್ಲ ಕೆಲಸ ಕೊಟ್ಟಿರೋನಾಗ್ಬೋದು, ಅವರಿಬ್ಬರ ಮಧ್ಯೆ ಇದ್ದಂಥ ಸಂಬಂಧಗಳು ಕೆಡ್ತಾ ಹೋಗುತ್ತೆ. ಅವರಿಬ್ಬರ ಮಧ್ಯೆ ವೈರತ್ವಗಳು ಸೃಷ್ಟಿ ಆಗ್ತಾ ಹೋಗುತ್ತೆ. ಇದರಿಂದ ಕಷ್ಟಗಳಿಂದ ಜೀವನ ನಡೆಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಭಯದಲ್ಲೇ ಜೀವನ ನಡೆಸಬೇಕಾದಂಥ ಪರಿಸ್ಥಿತಿಗಳು ಇಬ್ರು ಮಧ್ಯೆ ಸೃಷ್ಟಿಯಾಗುತ್ತೆ ಅಂತ ತಿಳಿಸಿದ್ರು. ಮನುಷ್ಯನ ಮಾತುಗಳಿಗೆ ಬೆಲೆ ಅನ್ನೋದು ಇಲ್ಲದೆ ಹೋಗುತ್ತೆ. ಕಾಗದಗಳಿಗೆ, ಪೇಪರ್ಗಳಿಗೆ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಾದ ಮೇಲೆ ಹಂದಿ ಹೊಟ್ಟೆಯಲ್ಲಿ ಆನೆ ಮರಿಯ ರೀತಿ ಒಂದು ವಿಚಿತ್ರ ಪ್ರಾಣಿ ಹುಟ್ಟುತ್ತೆ. ಮಾರಿಯಮ್ಮ ಮನುಷ್ಯನ ಜೊತೆ ಮಾತನಾಡುತ್ತೆ. ಇಂಥ ಸಂದರ್ಭಗಳು ಕಲಿಯುಗದ ಅಂತ್ಯದಲ್ಲಿ ನಡೆಯುತ್ತೆ ಅಂತಲೇ ಇವರು ಕಾಲಜ್ಞಾನದಲ್ಲಿ ತಿಳಿಸಿದ್ರು. ತಾವು ಸಂಪಾದನೆ ಮಾಡಿದ ಆಸ್ತಿ ಎಲ್ಲಾನು ಹೆಂಡತಿಯ ಹೆಸರಲ್ಲಿ ಇಡೋದಕ್ಕೆ ಜನ ಶುರು ಮಾಡ್ತಾರೆ. ಜನರು ಪ್ರಭುತ್ವದ ದುಡ್ಡನ್ನ ಕಬಳಿಸಿ ಆ ದುಡ್ಡಲ್ಲಿ ತಾವು ಖುಷಿಯಾಗಿರೋದಕ್ಕೆ ಎಲ್ಲ ಆಸ್ತಿಗಳನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅವ್ರ ಹೆಸರಲ್ಲಿದ್ರೆ ಕಷ್ಟ ಆಗುತ್ತೆ ಅಂತ ಎಲ್ಲ ಹೆಂಡತಿ ಹೆಸರು, ಸಂಬಂಧಿಕರ ಹೆಸರಲ್ಲಿ ಆಸ್ತಿಗಳನ್ನ ಮಾಡ್ತಾರೆ. ಅಂತ ದಿನಗಳು ಬರುತ್ತೆ ಅಂತ ಇವ್ರು ಬರೆದಿದ್ದು ಈಗ ಕಣ್ಮುಂದೆ ನೋಡ್ತಾ ಇದ್ದೀವಿ. ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ ಮಾರುವಂಥ ಕಾಲ ಬರುತ್ತೆ. ಇನ್ನು ದಿನ ಬಳಕೆ ವಸ್ತುಗಳ ರೇಟು ಆಕಾಶದ ಲೆವೆಲ್ಗೆ ಮುಟ್ಟುತ್ತೆ. ಅವುಗಳನ್ನ ಕೊಂಡ್ಕೊಂಡು ತಿನ್ನೋದಕ್ಕೂ ಕಷ್ಟ ಅನ್ನೋ ದಿನಗಳು ಬರುತ್ತೆ. ಇದರಿಂದ ಬೆಳಗ್ಗೆ ಹೊತ್ತೆ ಆಡು ಹಗಲೇ ಕಳ್ಳತನ ಅನ್ನೋದು ಶುರು ಆಗ್ತಾ ಹೋಗುತ್ತೆ. ಜನರು ಕಳ್ಳರಾಗಿ ಬದಲಾಗೋದಕ್ಕೆ ಶುರು ಆಗ್ತಾ ಹೋಗ್ತಾರೆ. ಕಿತ್ಕೊಂಡು ತಿನ್ನೋದಕ್ಕೆ ಜನ ಶುರು ಮಾಡ್ತಾರೆ ಅಂತಾನೆ ಇವರು ತಿಳಿಸಿದ್ರದು. ಬೆಟ್ಟಗಳನ್ನ ಒಡೆದು ಪುಡಿ ಪುಡಿ ಮಾಡ್ತಾರೆ, ನದಿಗಳನ್ನ ತಡೆದು ಅಣೆಕಟ್ಟೆಗಳನ್ನ ಕಟ್ತಾರೆ, ನದಿಗಳ ಹೋಗೋ ದಿಕ್ಕನ್ನೇ ಬದಲಾಯಿಸ್ತಾರೆ ಜನ. ಹಂಸವಾಹನ ಏರಿ ಆಕಾಶದಲ್ಲಿ ಹಾರ್ತಾರೆ, ಏರೋಪ್ಲೇನ್ಗಳಲ್ಲಿ ಆಕಾಶದಲ್ಲಿ ಹಾರ್ತಾರೆ ಅನ್ನೋದಕ್ಕೆ ಆಗಿನ ಕಾಲದಲ್ಲಿ ಅವರು ತಿಳಿಸಿದ್ರು. ಯಾವುದೇ ರೀತಿ ಭಯ ಇಲ್ಲದೆ ಏರೋಪ್ಲೇನ್ಗಳಲ್ಲಿ ಮನುಷ್ಯರು ಟ್ರಾವೆಲ್ ಮಾಡ್ತಾರೆ. ಆಕಾಶದಲ್ಲಿ ಹಾರ್ತಾ ಇದೀವಿ ಅನ್ನೋ ಭಯ ಮನುಷ್ಯರಿಗೆ ಇರೋದೇ ಇಲ್ಲ. ಅಂತ ದಿನಗಳು ಬರುತ್ತೆ. ಕಬ್ಬಿಣದ ಕಂಬಿಗಳ ಮೇಲೆ ಉಗಿಬಂಡಿ ಅನ್ನೋದು ಹೋಗುತ್ತೆ ಅನ್ನೋದನ್ನ ಬರೆದಿದ್ರು. ಅಂಥದ್ದು ರೈಲ್ಗಳನ್ನ ಈಗ ನೋಡ್ತಾ ಇದ್ದೀವಿ. ನೀರಿನ ಶಕ್ತಿಯಿಂದ ದೀಪಗಳನ್ನ ಬೆಳಗಿಸ್ತಾರೆ ಅಂದಿದ್ರು. ಈಗ ಕರೆಂಟಿಂದ ಹೈಡ್ರೋ ಜನರೇಟರ್ ಪವರ್ ಪ್ಲಾಂಟ್ಗಳಿಂದ ಲೈಟ್ಗಳು ಬೆಳಗ್ತಾ ಇದೆಯಲ್ಲ, ಇದನ್ನ ನೀರಿನ ಶಕ್ತಿಯಿಂದ ದೀಪಗಳನ್ನ ಬೆಳಗಿಸ್ತಾರೆ ಅಂತ ವಚನಗಳ ಮೂಲಕ ಇವರು ತಿಳಿಸಿದ್ದು. ದೂರದರ್ಶನಗಳು ಮತ್ತೆ ದೂರಶ್ರವಣ. ದೂರಶ್ರವಣ ಅಂದ್ರೆ ಮೊಬೈಲ್ ಫೋನುಗಳು ದೇಶ ದೇಶಗಳಲ್ಲೆಲ್ಲ ತುಂಬ ಹೋಗುತ್ತೆ ಅಂತ ಹೇಳಿದ್ರು. ಈಗ ಮೊಬೈಲ್ ಇಲ್ಲದೆ ಇರೋರು, ಟಿವಿ ಇಲ್ಲದೆ ಇರೋ ಮನೆಗಳೇ ಇಲ್ಲ ಅಂತ ದಿನಗಳು ಬಂದಿದೆ, ನೋಡಿದೀವಿ. ಎಲ್ಲಿ ನೋಡಿದ್ರು ಮೊಬೈಲ್ ಹಾವಳಿ ಅನ್ನೋದು ಜಾಸ್ತಿ ಆಗಿದೆ, ಅದನ್ನ ಕೂಡ ಅವರು ತಿಳಿಸಿದ್ರು. ಕೆಲವಷ್ಟು ವಿಷಯಗಳನ್ನ ನಂಬೋದು ಕಷ್ಟ ಆದ್ರೂ nineteen eighty one surrounding eighty two eighty ತ್ರೀನಲ್ಲಿ ಮಾಡಿರುವಂಥ ಸಿನಿಮಾ ಏಯ್ಟಿ ಫೋರಲ್ಲಿ ರಿಲೀಸ್ ಆಗಿದೆ. ಆಗ್ಲೂ ಕೂಡ ಮೊಬೈಲ್ಗಳು ಅನ್ನೋದು ಇರಲಿಲ್ಲ, ದೂರ ಶ್ರವಣಗಳು ಅನ್ನೋದು ಇರಲಿಲ್ಲ. ಈಗ ಇದ್ರ ಬಗ್ಗೆ ಅವ್ರು ಆವಾಗಲೇ ತಿಳಿಸಿದ್ರು ಅಂದ್ರೆ ವಚನಗಳ ಆಧಾರದ ಮೇಲೆ ಮಾತ್ರ ಇವರು ತಿಳಿಸ್ಬೋದು, ಈ ರೀತಿ ಬರಬಹುದು ಅಂತ. ಅಂತ ದಿನಗಳು ಈಗ ನೋಡ್ತಾ ಇದ್ದೀವಿ. ಕಾಳಹಸ್ತಿನಲ್ಲಿರುವಂಥ ಕಾಳಹಸ್ತೇಶ್ವರನ ಪ್ರಭೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ತಿರುಪತಿ ತಿಮ್ಮಪ್ಪನ ಪ್ರಜ್ವಲತೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತಾನೆ ತಿಳಿಸಿದ್ರು. ಕಂಚಿ ಕಾಮಾಕ್ಷಿ ಅಮ್ಮನ ಕಣ್ಣಲ್ಲಿ ನೀರು ಬರುವಂತ ದಿನಗಳು ಸಮೀಪಿಸುತ್ತೆ. ಬೆಜವಾಡ ದುರ್ಗಮ್ಮ ಅಲ್ಲಿರುವಂತ ಬಂಡೆ ಪೀಸ್ ಪೀಸ್ ಆಗೋ ದಿನಗಳು ಬರುತ್ತೆ ಅಂತ ವಿಷಯಗಳನ್ನ ಇವ್ರ ವಚನಗಳ ಮೂಲಕ ನಮಗ್ ತಿಳಿಸಿದ್ರು. ಭರತಖಂಡ ಅನ್ನೋದು ಪೀಸ್ ಪೀಸ್ ಆಗೋಗುತ್ತೆ, ಎಷ್ಟೋ ಭಾಗಗಳಾಗಿ ಸಪರೇಟ್ ಆಗೋಗುತ್ತೆ. ಕಾಶ್ಮೀರದಲ್ಲಿ ದೊಡ್ಡ ಮಟ್ಟದ ಕಲಹಗಳು ಸೃಷ್ಟಿಯಾಗ್ತವೆ, ಯುದ್ಧಗಳು ನಡೆಯುತ್ತವೆ. ಪಶ್ಚಿಮದಲ್ಲಿರುವಂಥ ಬಂಗಾಳಕ್ಕೆ ಸೇರಿದ ಭಾಗಗಳಲ್ಲಿ ದೊಡ್ಡ ಮಟ್ಟದ ಅನಾಹುತಗಳಾಗಿ ಜನ ಒಡೆದಾಡಿಕೊಂಡು ಸಾಯೋ ದಿನಗಳು ಬರುತ್ತೆ ಅಂತ ಬರೆದಿದ್ರು. ಈಗ ಆಲ್ರೆಡಿ ಬಂಗಾಳ ಈ ಸರೌಂಡಿಂಗಲ್ಲಿ ನಾವು ನೋಡಿದೀವಿ ಯಾವ ರೀತಿ ಹೊಡೆದಾಟಗಳು ಅನ್ನೋದಾದ್ವು. ಅಸ್ಸಾಂ ಆಗ್ಬೋದು, ಈ ಸರೌಂಡಿಂಗಲ್ಲಿ ಜನ ಒಡೆದಾಡ್ಕೊಂಡು ಸಾಯ್ತಾ ಇದ್ರಲ್ಲ, ಅಂಥ ದಿನಗಳು ಕೂಡ ಬರುತ್ತೆ ಅಂತ ಇವರು ತಿಳಿಸಿದ್ರು. ಪ್ರವಾಹಗಳು ಹೆಚ್ಚಾಗಿ ಊರುಗಳು ಕೊಚ್ಚೋಗಿ ಪಟ್ಟಣಗಳೆಲ್ಲ ಮುಳುಗೋಗಿ ಜನರ ಪ್ರಾಣ ಅನ್ನೋದು ಹಾನಿಯಾಗುತ್ತೆ. ಐದು ವರ್ಷದ ಹುಡುಗ ಒಬ್ಬ ಭವಿಷ್ಯ ಈ ತರ ಇರುತ್ತೆ ಅನ್ನೋ ಕತೆಗಳನ್ನ ಹೇಳ್ತಾ ಹೋಗ್ತಾನೆ. ಪಾತಾಳದಲ್ಲಿರುವಂಥ ಗಂಗೆ ಆಚೆ ಬರುತ್ತೆ, ಮಲ್ಲಿಕಾರ್ಜುನ ಕಾಲಿನ ತನಕ ನೀರು ತುಂಬುತ್ತೆ ಅಂತ ದಿನಗಳು ಕೂಡ ಬರುತ್ತೆ. ಕಲಿಯುಗದ ಅಂತ್ಯದಲ್ಲಿ ಕನಕ ದುರ್ಗಮ್ಮನ ಮೂಗಿನ ತನಕ ಕೃಷ್ಣಾ ನದಿ ಉಕ್ಕಿ ಹರಿಯುತ್ತೆ ಅಂತಾನೆ ತಿಳಿಸಿದ್ದಾರೆ. ಎಷ್ಟೋ ಉಲ್ಕೆಗಳು ಉಟ್ಕೊಳ್ತವೆ, ಎಷ್ಟೋ ಉತ್ಪಾತಗಳಾಗುತ್ತೆ, ದೇಶಗಳೆಲ್ಲ ನಡುಗ್ತವೆ, ಭೂಮಿ ಬಾಯಿ ಬಿಡೋ ಅಂತ ದಿನಗಳು ಬರುತ್ತೆ. ಉಲ್ಕೆಗಳು ಬಂದು ಭೂಮಿಗೆ ಒಡೆದು ಇಲ್ಲ ಉಲ್ಕಾಪಾತಗಳಿಂದ ಭೂಮಿ ನಡುಗೋದಕ್ಕೆ ಶುರುವಾಗುತ್ತೆ. ಅಂದ್ರೆ ಈಗ ಬಾಂಬ್ಗಳು ಬೀಳ್ತಾ ಇರ್ಬೋದು, ಬೇರೆ ಬೇರೆ ರೀತಿ ಉಲ್ಕೆಗಳ ರೀತಿ ಬಾಂಬ್ಗಳು ಬಂದು ಬೀಳ್ತಾ ಇರೋದ್ರಿಂದ ಭೂಮಿ ನಡುಗೋದಕ್ಕೆ ಶುರುವಾಗಿದೆ, ಬಾಯಿ ಬಿಡೋದಕ್ಕೆ ಕೂಡ ಶುರುವಾಗಿದೆ. ಅಂತ ವಿಷಯಗಳನ್ನೇ ಇವರು ನಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿದ್ದಾರೆ ಅವರ ವಚನಗಳ ಮೂಲಕ. ಹಂಪಿಯಲ್ಲಿರುವಂತ ಹನುಮಂತನ ವಿಗ್ರಹ ಎದ್ದು ದೊಡ್ಡ ಮಟ್ಟದ ಶಬ್ದನ ಮಾಡುತ್ತೆ. ಆ ಶಬ್ದಕ್ಕೆ ಜನರು ಎದುರಿ ಓಡೋದಕ್ಕೆ ಶುರು ಮಾಡ್ತಾರೆ ಅಂತ ದಿನ ಕೂಡ ಬರುತ್ತೆ. ಜನರು ಒಣಗಿರೋ ಮರದಲ್ಲಿರೋ ತರಗೆಲೆಗಳ ತರ ಸಾಯೋದಕ್ಕೆ ಶುರು ಮಾಡ್ತಾರೆ. ಆ ರೀತಿ ಎಲ್ಲ ಸಂದರ್ಭಗಳು ಈಗ ನಡೆಯೋದಕ್ಕೆ ಶುರು ಆಗುತ್ತೆ. ಇವರು ಕೊಟ್ಟಿರುವಂತ ವಚನಗಳಲ್ಲಿರುವಂತ ಮುನ್ಸೂಚನೆಗಳ ಪ್ರಕಾರ ಕೆಲವೊಂದು ಸಂದರ್ಭಗಳು ನಡೀತಾ ಹೋದಾಗೆ ಜನರ ಪ್ರಾಣ ಹಾನಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಂಪಿನಲ್ಲಿ ಹನುಮಂತ ಕೇಕೆ ಹಾಕೋದಕ್ಕೆ ಶುರು ಮಾಡಿದಾಗ, ಜೋರಾದ ಶಬ್ದ ಕೇಳಿ ಬಂದಾಗ ಜನರ ಪ್ರಾಣ ಹಾನಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಹೈದರಾಬಾದಲ್ಲಿ ಹರಿಯುವಂತ ನದಿ ದೊಡ್ಡ ಪ್ರವಾಹಗಳನ್ನ ಹೊತ್ಕೊಂಡು ಬಂದು ಹೈದರಾಬಾದನ್ನೇ ಕೊಚ್ಚಿ ಹೋಗೋ ರೀತಿ ಮಾಡುತ್ತೆ. ಅದ್ರ ಜೊತೆ ಎಷ್ಟೋ ಭೂಭಾಗಗಳಲ್ಲಿ ಬಾವಿಗಳಲ್ಲಿರುವಂಥ ನೀರು ಬತ್ತೋಗಿ ಕ್ಷಾಮ ದೇವತೆ ತಾಂಡವ ಆಡ್ತಾಳೆ. ಎಲ್ಲಿ ನೋಡಿದ್ರು ನೀರಿಗೆ ಬರ ಅನ್ನೋದು ಬರುತ್ತೆ ಅಂತಾನೆ ತಿಳಿಸಿದ್ದಾರೆ. ಉದಯಗಿರಿ ಸುತ್ತಮುತ್ತ ಇರುವಂತ ಪ್ರದೇಶದಲ್ಲಿ ಒಂದು ತಾಯಿಗೆ ಏಳು ಜನ ಮಕ್ಕಳು ಹುಟ್ಟುತ್ತಾರೆ. ಅದಾದ್ಮೇಲೆ ಸಾಗರ ಸಮುದ್ರಗಳಲ್ಲಿ ದೊಡ್ಡ ಮಟ್ಟದ ಚಂಡಮಾರುತಗಳು ಬಂದು ಎಷ್ಟೋ ಹಳ್ಳಿಗಳನ್ನ ಪಟ್ಟಣಗಳನ್ನ ಕೊಚ್ಚಿ ಸಮುದ್ರದೊಳಗೆ ಮುಳುಗಿಸ್ತವೆ.
ಅಂತ ಸಂದರ್ಭಗಳು ಕೂಡ ಬರ್ತವೆ. ಆಸ್ತಿ ಇರೋರು, ದುಡ್ಡಿರೋರು, ಇಲ್ಲದೆ ಇರೋರು ಎಲ್ಲರೂ ಕೂಡ ಒಂದೇ ಅನ್ನೋ ಟೈಮ್ ಕೂಡ ಬರುತ್ತೆ. ಎಷ್ಟೇ ದುಡ್ಡಿದ್ರು ಎಲ್ಲರೂ ಒಂದೇ ಆಗಿ ಬದುಕೋಣ ಅನ್ನೋ ಒಂದು ಕಾಲ ಬರುತ್ತೆ. ಚಿನ್ನಕ್ಕೆ ಬೆಲೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಚಿನ್ನದ ಬದಲು ಆ ಜಾಗಕ್ಕೆ ಹಿತ್ತಾಳೆ ಚಿನ್ನದ ರೂಪನ ಪಡ್ಕೊಳ್ಳುತ್ತೆ. ಚಿನ್ನದ ಬದಲು ಜನ ಹಿತ್ತಾಳೆನ ಬಳಸೋದಕ್ಕೆ ಶುರು ಮಾಡ್ತಾರೆ. ಈಗ ನೋಡ್ತಾ ಇದೀವಲ್ಲ ರೋಲ್ಡ್ ಗೋಲ್ಡ್ ಒಡವೆಗಳನ್ನ, ಅದರ ಅರ್ಥ ಇದು. ಶ್ರೀಗಿರಿ ದೇವಸ್ಥಾನದಲ್ಲಿ ಬೆಳಗ್ಗೆ ಹೊತ್ತೆ ಮೊಸಳೆಗಳು ನುಗ್ಗುತ್ತವೆ. ಇನ್ನ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಾಲ್ಕು ದಿನಗಳ ಕಾಲ ಮುಚ್ತಾರೆ ಅಂತ ಹೇಳಿದ್ರು. ಈಗ ಕೆಲವಷ್ಟು ದಿನಗಳ ಕಾಲ ಮುಚ್ಚಿದ್ರು ಆಲ್ರೆಡಿ. ಕೆಲವಷ್ಟು ದಿನಗಳ ಕಾಲ ದೇವಸ್ಥಾನ ಕರೋನಾ ಟೈಮಲ್ಲಿ ಆಗ್ಬೋದು, ಬೇರೆ ಟೈಮಲ್ಲಿ ಮುಚ್ಚಿದ್ರು. ಇವ್ರು ಹೇಳಿರೋ ಪ್ರಕಾರ ಆ ದಿನಗಳು ಇರ್ಬೋದು, ಇಲ್ಲದೆ ಪೂಜೆನೇ ಇಲ್ಲದೆ ನಾಲ್ಕು ದಿನಗಳ ಕಾಲ ದೇವಸ್ಥಾನ ಮುಚ್ಚೋ ಸಂದರ್ಭಗಳು ಕೂಡ ಬರಬಹುದು. ತಿರುಪತಿ ಬೆಟ್ಟದ ಮೇಲಿಂದ ನೀರು ಉಕ್ಕಿ ಎಷ್ಟೋ ಜನಕ್ಕೆ ಆಧಾರ ಆಗುವಂಥ ದಿನಗಳು ಬರುತ್ತೆ. ಅಮೆರಿಕಾ ದೇಶದಲ್ಲಿ ಭೂಕಂಪಗಳು ಜಾಸ್ತಿಯಾಗಿ ಪಟ್ಟಣಗಳೆಲ್ಲ ಕೊಚ್ಚಿ ಹೋಗ್ತವೆ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ತವೆ. ಇನ್ನ ಕೆಲವಷ್ಟು ವಿಚಿತ್ರಗಳು ಸಂಭವಿಸ್ತವೆ. ಅದರಲ್ಲಿ ಏನಂದ್ರೆ ಆರು ವರ್ಷದ ಮಗುಗೆ ಒಂದು ಗಂಡು ಮಗು ಹುಟ್ಟುತ್ತೆ. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಎಂಥ ವಿಚಿತ್ರ ದಿನಗಳು ಬರ್ತವೆ. ಇನ್ನ ಬೇವಿನ ಮರದಲ್ಲಿ ಹಾಲು ಉಕ್ಕೋದಕ್ಕೆ ಶುರು ಆಗುತ್ತೆ, ಹಾಲು ಹರಿಯುತ್ತೆ ಬೇವಿನ ಮರದಿಂದ ಅಂತ ತಿಳಿಸಿದ್ದಾರೆ. ಆಲ್ರೆಡಿ ಹಾಲು ಹರಿತಾ ಇದೆ ಎಲ್ಲೋ ಒಂದು ಕಡೆ. ಹಾಸನ ಸರೌಂಡಿಂಗ್ ಅಲ್ಲಿ ಒಂದು ಬೇವಿನ ಮರದ ಫೋಟೋ ನಾವು ಆಲ್ರೆಡಿ ತೋರಿಸಿದೀವಿ ಅನ್ಕೊಳ್ತೀನಿ. ಅದರಲ್ಲಿ ಕೂಡ ಹಾಲು ಹರಿತಾ ಇತ್ತು. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಅನ್ನಕ್ಕೆ ಮತ್ತೆ ಬಟ್ಟೆಗೆ ಕೊರತೆ ಅನ್ನೋದು ಸೃಷ್ಟಿಯಾಗುತ್ತೆ. ಜನ ಅದಕ್ಕೋಸ್ಕರ ಒಡೆದಾಡೋ ದಿನಗಳು ಬರುತ್ತೆ. ತೆರೆ ಮೇಲಿರುವಂಥ ಬೊಂಬೆಗಳು ಅಧಿಕಾರನ ನಡೆಸುವಂಥ ದಿನಗಳು ಬರುತ್ತೆ. ಅಂದ್ರೆ ನಾವು ಫಿಲಂಗಳಲ್ಲಿ ನೋಡುವಂಥ ಆರ್ಟಿಸ್ಟ್ಗಳು ಅಧಿಕಾರ ನಡೆಸೋ ಪ್ರಜಾಪ್ರಭುತ್ವದ ಲೀಡರ್ಗಳಾಗಿರ್ತಾರೆ. ಈಗ ಕಣ್ಮುಂದೆ ನೋಡಿದೀವಿ ತಮಿಳ್ನಾಡು, ಆಂಧ್ರ, ಇನ್ನ ಕರ್ನಾಟಕದಲ್ಲೂ ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ದಂಥ ಎಷ್ಟೋ ಜನ ಆರ್ಟಿಸ್ಟ್ಗಳು ಪ್ರಜಾಪ್ರಭುತ್ವದಲ್ಲಿ ಲೀಡರ್ಗಳಾಗಿ ಅಧಿಕಾರ ನಡೆಸೋ ಅಧಿಕಾರಿಗಳಾಗಿದ್ದಾರಲ್ಲ, ಅಂಥ ದಿನಗಳು ಕೂಡ ಬರುತ್ತೆ ಅಂತ ತಿಳಿಸಿದ್ರು. ಕಂಚಿ ಸರೌಂಡಿಂಗ್ ಅಲ್ಲಿ ಒಂದು ಕಾಮಧೇನು ಹುಟ್ಟುತ್ತೆ, ತುಂಬಾ ಹಾಲು ಕೊಡುವಂಥದ್ದು. ಮಲೆನಾಡು ಸರೌಂಡಿಂಗ್ ಅಲ್ಲಿ ಮನುಷ್ಯರಿಗೆ ಮೋಸ ಮಾಡುವಂಥ ವ್ಯಕ್ತಿಗಳು ಹುಟ್ಕೊಳ್ತಾರೆ. ಕೊಚ್ಚಲಕೋಟ ಅನ್ನೋ ಜಾಗದಲ್ಲಿ ಕೋಳಿ ಮಾತಾಡೋದಕ್ಕೆ ಶುರು ಮಾಡುತ್ತೆ. ನೆಲ್ಲೂರಿಗೆ ಬರ ಕ್ಷಾಮ ಅನ್ನೋದು ಬರುತ್ತೆ. ಮಲಗಿ ಎದ್ದೇಳೋ ಈಚಲ ಮರಕ್ಕೆ ಜನ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಶ್ಚರ್ಯಕರವಾಗಿ ಅದೇ ದೇವರು ಅನ್ನೋ ರೀತಿ ಮಲಗಿ ಎದ್ದೇಳೋ ಈಚಲ ಮರದ ಪೂಜೆನ ಜನ ಮಾಡ್ತಾರೆ. ಮೂರು ವರ್ಷದ ಮಗು ಒಂದು ತನ್ನ ಹಿಂದಿನ ಜನ್ಮದ ರಹಸ್ಯಗಳನ್ನ ಹೇಳೋದಕ್ಕೆ ಶುರು ಮಾಡುತ್ತೆ. ಇಂಥ ವಿಚಿತ್ರಗಳೆಲ್ಲ ನಡೀತವೆ. ಯಾಗಂಟಿಯಲ್ಲಿರುವಂಥ ಬಸವಣ್ಣ ದೊಡ್ಡ ಮಟ್ಟಕ್ಕೆ ಬೆಳೆದು ಕಲಿಯುಗದ ಅಂತ್ಯದ ಮುನ್ಸೂಚನೆ ಅನ್ನೋದನ್ನ ಕೊಡ್ತಾನೆ. ಆ ಸಮಯಕ್ಕೆ ವೀರಭೋಗ ವಸಂತರಾಯರಾಗಿ ನಾನು ಬಂದು ದುಷ್ಟರಿಗೆ ಶಿಕ್ಷೆ ಅನ್ನೋದನ್ನ ಕೊಡ್ತೀನಿ, ದುಷ್ಟ ಶಿಕ್ಷಣ ಅನ್ನೋದನ್ನ ಮಾಡ್ತೀನಿ ಅಂತಾನೆ ಈ ಹಾಡಿನ ಮೂಲಕ ಅವರು ವಚನಗಳಲ್ಲಿ ತಿಳಿಸಿರೋದು.
ಇನ್ನ ಈ ಸಿನಿಮಾದ ಹನ್ನೊಂದನೇ ಹಾಡಲ್ಲಿ ಮನುಷ್ಯರಲ್ಲಿರುವಂಥ ಮೂಲಾಧಾರ ಚಕ್ರಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಆ ಚಕ್ರಗಳ ಮಹತ್ವ ಏನು, ಆ ಚಕ್ರಗಳು ಯಾವ ಪೋರ್ಷನ್ ಇರುತ್ತೆ ದೇಹದಲ್ಲಿ, ಅವುಗಳಿಂದ ನಮಗೆ ಯಾವ ರೀತಿ ಸಿದ್ಧಿಗಳು ಸಿಗುತ್ತೆ ಅನ್ನೋದನ್ನ ಈ ಸಿನಿಮಾದ ಹನ್ನೊಂದನೇ ಹಾಡಲ್ಲಿ ತಿಳಿಸ್ಕೊಡ್ತಾರೆ. ಇನ್ನ ಈ ಸಿನಿಮಾದ ಹನ್ನೆರಡನೇ ಹಾಡಲ್ಲಿ ಜಾತಿ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಯಾವುದೇ ಜಾತಿ ಆಗ್ಲಿ ಮೇಲು ಕೀಳಲ್ಲ, ಆದ್ರೂ ಕೂಡ ಕೆಲವಷ್ಟು ಜನ ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇರ್ತಾರೆ. ಕೊನೆಗೆ ಕೆಳಗಡೆ ಇರೋ ಜಾತಿನವರೇ ಮೇಲ್ಗಡೆ ಹೋಗಿ ರಾಜ್ಯಭಾರ ನಡೆಸುವಂತ ದಿನಗಳು ಬರುತ್ತೆ. ಅವರೇ ಅಧಿಕಾರಶಾಹಿಗಳಾಗ್ತಾರೆ, ಅವರೇ ಅಧಿಕಾರ ನಡೆಸ್ತಾರೆ. ಅವರ ಕೆಳಗಡೆ ಜಾತಿ ದೊಡ್ಡದು ಅಂತ ಬೆಳೀತಾ ಇದ್ದವರೆಲ್ಲ ಬದುಕುವಂತ ದಿನಗಳು ಬರುತ್ತೆ ಅಂತ ಹನ್ನೆರಡನೇ ಹಾಡಲ್ಲಿ ಇವರು ತಿಳಿಸ್ತಾರೆ. ಇನ್ನ ಈ ಸಿನಿಮಾದ ಹದಿಮೂರನೇ ಹಾಡಲ್ಲಿ ಮನುಷ್ಯತ್ವ ಅಂದ್ರೇನು, ಮನುಷ್ಯ ಅಂದ್ರೇನು, ಯಾರಿಗೆ ಯಾವ ಫಲಗಳು ಸಿಗುತ್ತೆ, ಯಾರು ಯಾವ ರೀತಿ ಬದುಕಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ದೈವತ್ವನ ಪಡ್ಕೊಂಡಷ್ಟೇ ಪುಣ್ಯ ಬರುತ್ತೆ. ಸುಮ್ಮನೆ ಕಲ್ಲಿಗೆ ಪೂಜೆ ಮಾಡಿ ನಾನು ದೇವ್ರನ್ನ ಪೂಜೆ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಮನುಷ್ಯನಲ್ಲಿರೋ ದೈವತ್ವನ ಕಂಡುಕೊಳ್ಳಿ, ಮನುಷ್ಯರನ್ನ ಮನುಷ್ಯರಾಗಿ ಕಾಣಿ, ಜೀವ ಜೀವಿಗಳಿಗೆ ಬೆಲೆ ಕೊಡಿ, ಆಗ ಮಾತ್ರ ದೈವ ನಿಮ್ಮಲ್ಲೇ ನೆಲೆಸುತ್ತೆ ಅಂತ ಒಂದು ಮಾತು ಹೇಳಿ ಈ ಸಿನಿಮಾದ ಹದಿಮೂರನೇ ಹಾಡಲ್ಲಿ ಇವರು ವಿವರಣೆ ಕೊಡ್ತಾರೆ. ಇನ್ನ ಈ ಸಿನಿಮಾದ ಕೊನೆಯ ಹಾಡು ಹದಿನಾಲ್ಕನೇ ಹಾಡಲ್ಲಿ ಗುರುವಿನ ಮಹತ್ವ ಏನು, ಗುರು ಯಾವ ರೀತಿ ಒಳ್ಳೆ ದಾರಿ ತೋರಿಸ್ತಾನೆ, ಗುರುನ ನಂಬ್ಕೊಂಡ್ರೆ ಯಾವ ರೀತಿ ಮುಕ್ತಿ ಅನ್ನೋದು ಸಿಗುತ್ತೆ ಅನ್ನೋದನ್ನ ತಿಳಿಸ್ತಾರೆ. ಅದಾದ ಮೇಲೆ ಕೊನೆಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ದೇಹ ತ್ಯಾಗ ಮಾಡೋದು, ಜೀವ ಸಮಾಧಿ ಮಾಡೋ ಸೀನಲ್ಲಿ ಅವರು ಕೆಲವಷ್ಟು ವಿಷಯಗಳನ್ನ ತಿಳಿಸೋಗ್ತಾರೆ. ಎಲ್ಲನೂ ಹರಿ ಸರ್ವೋತ್ತಮ ನಿನಗೆ ಸೇರಿದ್ದು ಅಂತ ದೇವರ ಪಾಲಿಗೆ ಕೊಟ್ಬಿಟ್ಟು ನೀವು ಮಾಡೋ ಕೆಲಸಗಳನ್ನ ನೀವು ಮಾಡ್ತಾ ಇರಿ, ಆದಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ಮಾತ್ರ ಮುಕ್ತಿ ಮಾರ್ಗ ಸಿಗುತ್ತೆ ಅಂತ ಹೇಳಿ ಈ ಸಿನಿಮಾದ ಹದಿನಾಲ್ಕನೇ ಹಾಡಲ್ಲಿ ಇವ್ರು ತಿಳಿಸ್ಕೊಡ್ತಾರೆ. ಓವರ್ ಆಲ್ ಆಗಿ ಹದಿನಾಲ್ಕು ಹಾಡುಗಳು ಈ ಸಿನಿಮಾದಲ್ಲಿ ಒಂದೊಂದು ವಿಶೇಷವಾಗಿ ವಚನಗಳ ಮೂಲಕ ಒಳ್ಳೆ ವಿಷಯಗಳನ್ನ ಜನರಿಗೆ ತಿಳಿಸುವಂತ ಕೆಲಸ ಮಾಡಿದೆ. ಈ ಸಿನಿಮಾನ ನಿಮ್ ಕೈಲಾದ್ರೆ ಒಂದು ಸಲ ನೋಡಿ, ಅಟ್ಲೀಸ್ಟ್ ಸಿನಿಮಾ ನೋಡೋಕ್ಕಾಗಿಲ್ಲ ಅಂದ್ರೂ ಹಾಡುಗಳನ್ನಾದ್ರೂ ನೋಡಿ, ಅದರಲ್ಲಿರುವಂತ ವಿಷಯಗಳನ್ನ ತಿಳ್ಕೊಳ್ಳಿ, ಒಂದ್ ನಾಲ್ಕು ಜನಕ್ಕೆ ತಿಳಿಸ್ಕೊಡಿ. ಮತ್ತೆ ಇದೇ ರೀತಿ ಇನ್ನ ಎಷ್ಟೋ ಸಿನಿಮಾಗಳಿದೆ ವಿಶೇಷವಾಗಿ ವಿಶಿಷ್ಟವಾಗಿರೋದು, ಅದರಲ್ಲಿರುವಂಥ ಅರ್ಥಗಳನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.